ನೀವು ಮಾತಾಡ್ರಿ. ಈಗಾಗಲೇ ನಮಗೆಲ್ಲ ಗೊತ್ತಿರುವ ಹಾಗೆ
ಜೋಶಿ ಅವರಿಗೆ ಏನು ತಾವು ತಿಳಿ ಹೇಳಬೇಕು, ಅದು ಆ ನಿಟ್ಟಿನಲ್ಲಿ ತಾವು ಪ್ರಯತ್ನ ಮಾಡಿರಿ ಅಂತ ಹೇಳಿದ್ವಿ ನಾವು. ಪ್ರಲ್ಹಾದ ಜೋಶಿ ಅವರು ಎಲ್ಲ ಸಮಾಜದವರನ್ನ ತುಚ್ಛವಾಗಿ ಕಾಣ್ತಾ ಇದ್ದಾರೆ ಅನ್ನೋ ಒಂದು ಉದ್ದೇಶದಿಂದ ಅದನ್ನು ಅವ್ರನ್ನ ಅದಲ್ಲದೆ ಇದಕ್ಕೆ ಹಿರಿಮೆ ಗರಿಮೆ ಎನ್ನುವಂತೆ ಶ್ರೀ ಜಗದ್ಗುರು ಫಕೀರ್ ಸಿದ್ದರಾಮ ಮಹಾಸ್ವಾಮಿಗಳ
ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು, ನಮ್ಮೆಲ್ಲರ ಹಿರಿಯರು, ನಮ್ಮ ಕೆಲಸ ಮಾಡಿದ್ದು ಸಹಿತ ಇದೆ. ಆದರೆ ಇವತ್ತು ದಿಂಗಾಲೇಶ್ವರ ಶ್ರೀಗಳು ಇವತ್ತು ನಮ್ಮ ಹಿರಿಯರೇನು ಆಸೆ ಇಟ್ಕೊಂಡು
ಈ ಹಿಂದೆ ಗದಗಿನಲ್ಲಿ ಸುಮಾರು 500 ಮಠಾಧೀಶರನ್ನ ಕೂಡಿಸಿ ಒಂದು ವೀರಶೈವ ಲಿಂಗಾಯತರ ಬಗ್ಗೆ ತಾವೆಲ್ಲ ಒಂದು ಕಳಕಳಿಯಿಂದ ಹೋರಾಟವನ್ನು ಮಾಡಿದ್ರಿ. ಈ ನಾಯಕರು BS ಯಡಿಯೂರಪ್ಪನವರು ಆದಿಯಾಗಿ ಅವ್ರು ಏನೋ ಒಂದು ವಿಚಾರಗಳಿದೆ, ಆ ವಿಚಾರಗಳ ತಕ್ಕಂಗೆ ಅವರು ಪೂಜ್ಯ ಸ್ವಾಮಿಗಳು ಅವ್ರನ್ನ
ಎಲ್ಲರ ಕಳಕಳಿ ಒಂದೇ. ಇವತ್ತು ನಮ್ಮ ಶ್ರೀ ಜಗದ್ಗುರು ಫಕೀರೇಶ್ವರ ಮಠ ಹೆಚ್ಚಿನ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗಬೇಕು, ಶೈಕ್ಷಣಿಕವಾಗಿ ಮುಂದುವರಿಬೇಕು, ಇನ್ನೂ ಆಧ್ಯಾತ್ಮಿಕವಾಗಿ ಅದು ಅಭಿವೃದ್ಧಿ ಆಗಬೇಕೆನ್ನುವಂಥ ದೃಷ್ಟಿಯೊಳಗೆ ಶ್ರೀ ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳ ಅಣತಿಯಂತೆ ಶಿರಹಟ್ಟಿ ಎಲ್ಲ ಹಿರಿಯ ಭಕ್ತರು, ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಹಿರಿಯ ಭಕ್ತರು ಸೇರಿ ನಮ್ಮ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳ ಪೀಠಾಧಿಕಾರಿಗಳನ್ನು ಮಾಡಿದ್ದು ತಮಗೆಲ್ಲ ಗೊತ್ತಿರುವಂಥದ್ದು. ಮುಂದೆ ಈಗ 1, 1.5, 2 ವರ್ಷಗಳ ಕಾಲ ಸಂಪೂರ್ಣವಾಗಿ ಮಠದ ಅಭಿವೃದ್ಧಿ, ಶೈಕ್ಷಣಿಕ ಅಭಿವೃದ್ಧಿ ಸಾಕಷ್ಟು ಆಗಿದ್ದು ತಮಗೆಲ್ಲ ಗೊತ್ತಿರುವಂಥದ್ದು. ಇದನ್ನು ಅಭಿವೃದ್ಧಿಯನ್ನೇ ನಾವೆಲ್ಲ ಬಯಸುವಂಥವರು, ಅವರ ಒಂದು ಹಿತೈಷಿಗಳಾಗಿ ನಾವು ಇವೆಲ್ಲ ಇವತ್ತು ಅವರೇನು ಇವತ್ತು ರಾಜಕೀಯ ರಂಗವನ್ನು ಪ್ರವೇಶ ಮಾಡಿದ್ದಾರೆ, ಆ ಒಂದು ಮಠಕ್ಕೆ ಮತ್ತು ಅವರ ವ್ಯಕ್ತಿತ್ವಕ್ಕೆ ರಾಜಕೀಯ ರಂಗ ಅಷ್ಟು ಶೋಭೆ ತರುವಂಥದ್ದು ಅಲ್ಲ ಅನ್ನುವಂಥ ಮಾತನ್ನು ಭಾಳ ಹೃದಯಪೂರ್ವಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಯಾವ ವ್ಯಕ್ತಿ ಯಾವ ರಂಗದಲ್ಲಿ ಇರ್ತದೆ, ಜನರು ಆ ಭಾವನೆಯಿಂದ ಅವರನ್ನು ನೋಡಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಆ ಒಂದು ಭಾವನೆಗಳನ್ನು ಅವ್ರನ್ನ ವ್ಯಕ್ತಪಡಿಸ್ತಾರೆ. ಇವತ್ತು ಸ್ವಾಮಿಗಳು ಆದವರನ್ನು ನಾವೆಲ್ಲ ಭಕ್ತಾದಿಗಳಿರ್ಬೋದು, ಸಾಮಾನ್ಯ ಜನರಿರ್ಬೋದು, ಇವತ್ತು ಅವರ ನಾವು ಒಂದು ಭಕ್ತಿ ಭಾವನೆಯಿಂದ ಆಧ್ಯಾತ್ಮಿಕ ದೃಷ್ಟಿಯಿಂದ ನಾವೆಲ್ಲ ಅವ್ರನ್ನ ನೋಡಬೇಕು. ಅದೇ ರಂಗದಲ್ಲಿ ಎತ್ತರಕ್ಕೆ ಬೆಳೆಯುವಂಥದ್ದನ್ನು ನಾವು ನೀವೆಲ್ಲ ಕಾಣುವಂಥದ್ದು. ಆದರೆ ರಾಜಕೀಯ ರಂಗವನ್ನು ಪ್ರವೇಶ ಮಾಡಿದಾಗ ಎಲ್ಲೇ ಒಂದು ಆತಂಕ ನಮಗೆಲ್ಲಿಗೂ ಇವತ್ತು ಕಾಡಕತ್ತೈತಿ. ಯಾಕಂತಂದ್ರೆ ರಾಜಕೀಯ ರಂಗದಲ್ಲಿ ಏನಾಗುತ್ತೋ ಬಿಡ್ತೈತೋ ಗೊತ್ತಾಗೋದಿಲ್ಲ. ಅದಕ್ಕೆ ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ಬರಬಾರ್ದು, ನಮ್ಮ ಮಠಕ್ಕೆ ಒಂದು ಚ್ಯುತಿ ಬರಬಾರ್ದು ಅನ್ನುವಂಥ ದೃಷ್ಟಿಯೊಳಗೆ ಇವತ್ತು ಕಳಕಳಿಯಿಂದ ಎಲ್ಲ ಭಕ್ತಾದಿಗಳು ಅವರಿಗೆ ಮನವೊಲಿಸಬೇಕು. ಮನವೊಲಿಸಿ ಅವರನ್ನು ಮತ್ತೆ ಪರಿವರ್ತನೆ ಮಾಡಬೇಕು. ಅವರು ಬಂದು ಮತ್ತು ಆ ರಾಜಕೀಯ ರಂಗವನ್ನು ಬಿಟ್ಟು ಇವತ್ತು ನಮ್ಮ ಮಠದ ಅಭಿವೃದ್ಧಿ ಕಡೆ ಹೆಚ್ಚು ಲಕ್ಷ್ಯವನ್ನು ವಹಿಸಬೇಕು ಅನ್ನುವಂಥ ದೃಷ್ಟಿಯೊಳಗೆ ಇವತ್ತೆಲ್ಲ ಭಕ್ತಾದಿಗಳು ಸೇರಿ ಈ ಸಭೆಯನ್ನು ಇಲ್ಲೇ ಪ್ರೆಸ್ ಮೀಟನ್ನು ಮಾಡುವಂಥದ್ದು ಆಗಿದೆ ಅನ್ನುವಂಥದ್ದು. ಒಟ್ಟಾರೆಯಾಗಿ ಈ ಒಂದು ವಿಷಯಕ್ಕನುಸಾರವಾಗಿ ಈಗಾಗಲೇ ಎಲ್ಲ ಹಿರಿಯರು ಸೇರಿ ಸ್ವಾಮೀಜಿಗಳಿಗೆ ವೈಯಕ್ತಿಕವಾಗಿಯೂ ಸಹ ನಾವೆಲ್ಲ ಇವತ್ತು ರಾಜಕೀಯ ರಂಗದಿಂದ ರಾಜಕೀಯ ಪ್ರವೇಶ ಬೇಡವಂತದನ್ನು ಭಾಳ ಒತ್ತಾಯಪೂರ್ವಕವಾಗಿ ನಾವೆಲ್ಲ ಹೇಳಿದ್ದೇವೆ. ಆದರೆ ಕೆಲವಾರು ಒತ್ತಡಗಳು ಅವ್ರನ್ನ ಕಾಡಿರ್ಬೋದು, ಸಮಾಜ ಒತ್ತಡ ಕಾಡಿರ್ಬೋದು, ರಾಜಕೀಯ ಒತ್ತಡ ಅವರಿಗೆ ಕಾಡಿರ್ಬೋದು. ಆ ಒಂದು ಒತ್ತಾಯಕ್ಕೆ ಅವರು ಒಳಗಾಗಿದ್ದಾರೆ ಅನ್ನುವಂಥದ್ದು ಅದು ನಮಗೆಲ್ಲ ಮೇಲ್ನೋಟಕ್ಕೆ ಇವತ್ತು ಕಾಣಲಿಕ್ಕತ್ತಿದೆ. ಬಟ್ ಅವರು ಇಲ್ಲಿವರೆಗೂ ನಮ್ಗೆ ಯಾರಿಗೂ ಚುನಾವಣೆಗೆ ನಿಂದಿರ್ತೀವಿ ಅನ್ನುವಂಥ ವಿಷಯವನ್ನು ನಮ್ಗೆ ಯಾರಿಗೂ ತಿಳಿಸಿಲ್ಲ. ಆದರೆ ಮಾಧ್ಯಮಗಳ ಮೂಲಕ, ಪತ್ರಿಕಾ ಮಾಧ್ಯಮದ ಮೂಲಕ ಇವತ್ತು ನಾವು ನೀವೆಲ್ಲ ದಿನನಿತ್ಯವಾಗಿ ಅವರು ಈಗಾಗಲೇ ಅಭ್ಯರ್ಥಿ ಆಗ್ತಾರೆ ಅನ್ನುವಂಥದ್ದು ನಮ್ಗೆ ಕಂಡು ಬರಕತ್ತೈತಿ. ಅದಕ್ಕೆ ಆ ಒಂದು ಅಭ್ಯರ್ಥಿ ಆದ್ರಪ್ಪ ಅಂತಂದ್ರೆ ಮುಂದೆ ಆಗುಗಳಿಗೆ ಅವರೇ ಜವಾಬ್ದಾರಿ ಆಗ್ತಾರೆ. ಯಾಕಂತಂದ್ರೆ ಒಂದು ಈ ಕ್ಷೇತ್ರದಿಂದ ಆ ಕ್ಷೇತ್ರಕ್ಕೆ ಕಾಲಿಟ್ಟು ಅದು ಮುಂದೆ ಭಗವಂತನ ಇಚ್ಛೆ, ಫಕೀರೇಶನ ಇಚ್ಛೆ, ಏನಾಗುತ್ತೋ ಗೊತ್ತಿಲ್ಲ. ಆದರೆ ಅದರಿಂದ ನಮ್ಮ ಸಂಸ್ಥೆಗೆ, ನಮ್ಮ ಭಕ್ತಾದಿಗಳಿಗೆ ಮನಸ್ಸು ನೋವು ಮಾಡದಾಗೆ ಅವರ ಮುಂದಿನ ನಡೆ ಇರಬೇಕೆನ್ನುವಂಥ ಮನವಿ ನಂದಾಗಿತ್ತು.
ಯಾವಾಗಲೂ ಮಠಮಾನ್ಯಗಳು ರಾಜಕೀಯ ಪ್ರವೇಶ ಇಲ್ಲ ನಮ್ಮ ಕರ್ನಾಟಕ ರಾಜ್ಯದೊಳಗೆ, ಬೇರೆ ರಾಜ್ಯದೊಳಗೆ ಇರ್ಬೋದು. ನಮ್ಮ ರಾಜ್ಯದೊಳಗೆ ಯಾವ ಮಠಮಾನ್ಯರು ಇದ್ದರೂ ಧರ್ಮ ಪ್ರಚಾರಕ್ಕೆ ಮಾಡಬೇಕು, ಧರ್ಮದ ಸಲುವಾಗಿ ಉಳಿಬೇಕಲ್ಲ ಹೊರತು ರಾಜಕೀಯ ಪ್ರವೇಶ ನಮ್ಮಲ್ಲಿ ನಮ್ಮ ಮಠಮಾನ್ಯರು ನಿಷಿದ್ಧ. ಯಾವಾಗಲೂ ಧರ್ಮದ ಪ್ರಚಾರ ಮಾಡ್ಕೊತ ಹೋಗ್ಬೇಕಲ್ಲ ಹೊರತು ಒಂದು ಜಾತಿ ಧರ್ಮದ ವಿಚಾರಗಳು ಅಲ್ಲ. ಎರಡನೇದ್ದು, ದಿಂಗಾಲೇಶ್ವರ ಸ್ವಾಮಿಗಳು ಒಂದು ಮಾತು ಹೇಳಿದರು, ಇಡೀ ಭಾರತ ದೇಶದೊಳಗೆ 5% ಅದಾರ, 5% ಇದ್ದವರು ಇವರು ನಮ್ಮನ್ನು ಆಳ್ತಾರ ಅಂತ ಹೇಳಿದರು. ಹೇಳಿದಾಗ ಫಕೀರ್ ಸ್ವಾಮಿ ಮಠ ಇವತ್ತು ಭಾವೈಕ್ಯತೆ ಮಠ, ನೀವು 5% ಇರಲಿ 10% ಇರಲಿ ಆ ಮಾತು ಅನ್ನಬಾರ್ದು. ಬ್ರಾಹ್ಮಣರು 5% ಇರಲಿ 10% ಇರಲಿ, ಭಾವೈಕ್ಯತೆ ಮಠ ಯಾಕಂತಾರ ಅವ್ರು ಅನ್ನಬಾರ್ದು ಅದನ್ನು. ಹಂಗೆ ಅನ್ನಂಗಿದ್ರೆ ತ್ಯಾಗ ಮಾಡಿ ಕ್ಯಾವಿ ಅರಿವಿ ಹಾಕ್ಕೊಳ್ಳೋದು ಬಿಟ್ಟು ಬೇರೆ ಅರಿವಿ ಹಾಕ್ಕೊಂಡು ಇಲೆಕ್ಷನ್ ನಿಂತ್ಕೊಳ್ಳಿ, ಆಲ್ ರೈಟ್ ನೋಡೋಣ. ಅದಕ್ಕೆ ಉಡ್ದಾರ ಪ್ರಭುಗಳು ಇವರೆಲ್ಲ ಯಾರು ಪ್ರಭುಗಳಲ್ಲ, ಬ್ಯಾಂಗ್ಳೂರು ನೀನು ನಿಂತ್ಕೋ ನೀನು ನಿಂತ್ಕೊಂಡು ಅಂತಲ್ಲ, ಹೋಟಾ ಪ್ರಭುಗಳು ಏನು ಹೋಟಿರ್ತಿ ತೀರ್ಮಾನ ಕೊಡ್ತಾರೆ ಅದು ನಿರ್ಣಯ. ಇವರು ಅವ್ರು ಹೇಳಿದ ನಿಂತ್ಕೊಂತ ನೀನು, ಇವ್ರು ಹೇಳಿದ ನಿಂತ್ಕೊಂತ ನೀನು ಅಲ್ಲಿದು ಓಡ್ದಾರ ಪ್ರಭುಗಳು ಅಂತೇಳಿ ಬರಲಿ. ಇವ್ರು ಯಾಕೆ ಕಾಲು ಮುಗಿ ಮುಕ್ಕೊಂತ ಸ್ವಾಮಿಗಳಿಗೆ ಕಾಲು ಮುಗಿತು ಕಾಲು ಮುಗಿತಾರಲ್ಲ, ಇವ್ರು ಕಾಲು ಮುಗಿಯಾಕೆ ಬರಲಿ ಅಲ್ಲಿ. ಆವಾಗ ನಿರ್ಣಯ ತೊಗೊಳ್ಳೋ ಪ್ರಭುಗಳು ಅವರು ತೊಗೊತಾರೆ, ಆವಾಗ ನಿರ್ಣಯ ಮಾಡೋಣ, ಈಗ ನಿರ್ಣಯ ಮಾಡೋದಲ್ಲ. ಆ ಬಳಿಕ ಈ ನಾವು ಎಲ್ಲರೂ ಹಿರಿಯರು ಫಕ್ಕೀರ್ ಇಲ್ಲಿ ಶಿರಹಟ್ಟಿ ಮಠದವರು ಎಲ್ಲರೂ ನಾವು ಸೇರಿ ಇವ್ರು ಮಾಡಬೇಕಾದ್ರೆ ನಮ್ಮ ಉದ್ದೇಶ ಏನಿತ್ತು ಅಂದ್ರೆ, 2 ವರ್ಷದಿಂದ ಉದ್ದೇಶ ನಮ್ಮದಿತ್ತು ಅಂದರೆ 2 ದಿವಸ ರಾತ್ರಿ ಕಳೆದು ಬಾಲ್ಯದಿಂದ ಇವ್ರು ಕರ್ಕೊಂಡು ಬಂದ್ವಿ. ಎದಕ್ಕೆ ಕರ್ಕೊಂಡು ಬಂದ್ವಿ? ಅಲ್ಲಿ ಎಜುಕೇಷನ್ನು ಅದೊಂದು ಮತ್ತೊಂದು ಚೆಂದಾಗಿ ಮಾಡಿದ್ರು. ಇಲ್ಲೇ ಫಕ್ಕೀರ್ ಸ್ವಾಮಿ ಮಠಕ್ಕೆ ಬಂದಾಗ ನಾವೇನು ಮಾಡಿದ್ವಿ, ಬೊಮ್ಮಾಯರ ಕಡೆಯಿಂದನೂ ಫಂಡ್ ಕೊಡಿಸಿದ್ವಿ, ಎಲ್ಲರೂ ಕೊಡಿಸಿದ್ವಿ. ಸವಣೂರಿಗೆ ಬಂದಾಗ ನಮ್ಮ ಉದ್ದೇಶ ಏನಿತ್ತು, ಸುತ್ತೂರು ಮಠ ಏನು ಸಿದ್ಧಗಂಗಾ ಮಠದೊಳಗೆ ಮಕ್ಕಳು ಭಾವೈಕ್ಯತೆಯಿಂದ ಸಾಲಿ ಕಲಿತಾರ, ದೊಡ್ಡ ಉಜ್ವಲ ಭವಿಷ್ಯ ನಾವು ಕೊಂಡವರು ಶಿರಹಟ್ಟಿ ತಾಲೂಕು, ನಮ್ಮೂರು ಪ್ರಸಿದ್ಧ ಆಕದಪ್ಪ ಶಿರಹಟ್ಟಿ ತಾಲೂಕು ಅಂತ ನಾವು ಭಾವ ಮಾಡಿದರೆ ಇವರು ಅದನ್ನು ಬಿಟ್ಟರು ರಾಜಕೀಯ ಪ್ರವೇಶ ಮಾಡಕತ್ತಿದ್ರು. ಇದು ದುರದೃಷ್ಟಕರ ನಮ್ಮದು. ಆದ್ರೆ ನಿರ್ಣಯ ತೊಗೊಳ್ಳೋದು ಇನ್ನೂ ಹತ್ರ ಬಂದಿಲ್ಲ. 18ನೇ ತಾರೀಕಿಗೆ ಅವ್ರು ಏನು ತೊಗೊಂತಾರ ಅದ್ರ ನಿರ್ಣಯ ಮ್ಯಾಗ ಇವ್ರು ಮುಂದೆ ಗೋ ಬ್ಯಾಕ್ ಅಂತಾರೋ, ಮಠ ಬಿಟ್ಟು ಹೋಗ್ರಿ ಅಂತಾರೋ, ಶಿರಟ್ಟಿಯವ್ರಿಗೆ ಬಿಟ್ಟಿದ್ದದು, ಶಿರಟ್ಟಿಯವ್ರಿಗೆ ಬಿಟ್ಟಿದ್ದದು. ಈಗ ನಾವು ಅದನ್ನು ಹೇಳೋದಲ್ಲ, ಯಾಕಂದರೆ ಇನ್ನೂ ನಾಮಿನೇಷನ್ ಫೈಲ್ ಮಾಡಿಲ್ಲ. ಮುಂದೆ ಮತ್ತೆ ಯಾರು ಏನಾರು ಕ್ವಾರ್ಟರ್ ತೊಗೊಂಡ್ರೆ ನಾವ್ರು ಏನು ಮಾಡೋದು? ಅಲ್ಲ, ಅಂಥವು ಇರ್ತಾವೆ. ಈಗ ಇದ್ರೊಳಗೆ ಇರಂಗಿಲ್ಲ ಅಂತಲ್ಲ. ಈ ಸ್ವಾಮಿಗಳು ಅಂಥವ್ರು ಏನು ಅಲ್ಲಿ ಇವರು ಒಂದು ನಿರ್ಣಯ ತೊಗೊಂಡ್ರು ಅಂತಂದ್ರೆ ಅವ್ರು ಮಾತಾಡಿದ್ರ ಬೇಕಾ ಗೊತ್ತಾಕೈತಿ. ಅಂದ್ರೆ ಮಾತಿನಾಗ ಎಲ್ಲರೂ ಮಳ ಮಾಡ್ತಾರೆ ಅವರು. ವಾಕ್ ಚಾತುರ್ಯ ಐತಿ, ವಾಕ್ ಚಾತುರ್ಯ ಇದ್ರೊಳಗೆ ಅವ್ರಿಗೆ ಹೇಳತಕ್ಕಂಥ ನಮಗೂ ಯಾರಿಗಿಲ್ಲ. ಈಗ ನಾವೆಲ್ಲರೂ ಹೇಳಿ ನೋಡೇವಿ, ಅವರು ಹಿಂದೆ ಸರಿ ಪ್ರಶ್ನೆ ಅಲ್ಲ. ಮೋದಿ ಬಂದರೆ ಸರಿಯಾಗಿಲ್ಲ ಅಂದ್ರೆ ರಾಮಂತವ್ರು ಬಂದ್ರೆ ಹಿಂದೆ ಸರಿತಾರ ಅವರು. ಕತರು ಗತಿ ಗುಂಪು ಫಕೀರೇಶ್ನ ಬರ್ಬೇಕಿನ್ನು ಹೇಳಾಕ. ಇದಕ್ಕೆ ಅವರು ಈ ಧರ್ಮದ ಜಾಗೃತಿ ಮಾಡೋದು ಬಿಟ್ಟು ರಾಜಕೀಯ ಪ್ರವೇಶ ಮಾಡೋದು ಭಾಳ ಚಲೋ ಅಲ್ಲ. ಇದು ಜನರಿಗೆ ಭಾವನೆಗಳ ಕೆಟ್ಟ ಭಾವನೆ ಆಕೈತಿ. ಅವರು ದಯವಿಟ್ಟು ಅವ್ರಿಗೆ ವಿನಂತಿ ಮಾಡ್ಕೊತೀವಿ ನಾವು, ಹಿಂದೆ ಸರೀಲಿ ಅಂತೇಳಿ ಅವ್ರಿಗೆ ದೇವ್ರ ಫಕೀರೇಶ ಅವ್ರಿಗೆ ಒಳ್ಳೆ ಭಾವನೆ ಕೊಡಲಿ ಅಂತ ಆಶಿಸ್ತೀವಿ.